ಸಮಾಜದವರಾದ ಶಿವಕುಮಾರ್ ಸಾಗರ್ ಎನ್ನುವ ವ್ಯಕ್ತಿ ಸಮಾಜದಲ್ಲಿ ಶಾಂತಿ ಭಗ್ನ ಮಾಡುವ ಕೆಲಸ ಮಾಡ್ತಿದ್ದು, ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಸಾರಾಂಶವಾಗಿ ಎಲ್ಲ ತಿಳಿಸಿದ್ದೇವೆ. ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ತಗೊಂಡು, ಎಸ್ ಸಿ ವಲಯ ಅಂತಕ್ಕಂಥ ಸರ್ಟಿಫಿಕೇಟ್ ತಗೊಂಡು, ನಮ್ಮ ಒ ಬಿ ಸಿ ಸಮಾಜದವನಾಗಿದ್ದು ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ತೊಗೊಂಡಿದ್ದಾನೆ. ಅದು ಹ್ಯಾಂಗೆ ತೊಗೊಂಡಿದ್ದಾನೋ ಏನು ತೊಗೊಂಡಿದ್ದಾನೋ ಅದ್ರ ಬಗ್ಗೆ ತನಿಖೆ ಆಗಬೇಕು, ಅದ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಮಾನ್ಯ ಪೊಲೀಸ್ ಆಯುಕ್ತರು ಅವನಿಗೆ ಶೀಘ್ರದಲ್ಲೇ ಬಂಧಿಸಿ ಅವನ ಮೇಲೆ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಅವನ ಮೇಲೆ ಸುಮಾರು ಹದಿನೈದರಿಂದ ಇಪ್ಪತ್ತು ಪ್ರಕರಣಗಳು ದಾಖಲಾದವ ಎಲ್ಲ ಠಾಣೆಗಳಲ್ಲಿ, ಸ್ಟೇಷನ್ಗಳಲ್ಲಿ. ಮತ್ತು ಯಾರ್ಯಾರಿಗೆ ಬಲ್ಲಿ ಅವು ದುಡ್ಡಿನ ವ್ಯವಹಾರ ಮಾಡಿ ಏನೇನು ಬರ್ಕೊಂಡಿದ್ದಾನೋ ಮಾಡಿದಾನೋ ಅಂತ ಕಂಪ್ಲೇಂಟ್ ಕೊಡೋರು ಜನ ರೆಡಿ ಅದಾರ. ಬಟ್ ಒಂದೇ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಮಾಧ್ಯಮ ಮೂಲಕ, ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಕಾನೂನು ರೀತಿಯಿಂದ ಕ್ರಮ ಕೈಗೊಂಡು ತನಿಖೆ ಮಾಡಬೇಕು. ನಮ್ಮ ಸಮಾಜದ ಎಲ್ಲ ಜನರಿಗೆ ಒಂದು ಆರು ಎಕರೆ ಮೂವತ್ತೊಂದು ಗುಂಟೆ ಆಸ್ತಿಯಲ್ಲಿ ಬಂದು ಕಬ್ಬಳಿಕೆ ಮಾಡಿ ಕೋರ್ಟ್ನಿಂದ ಡಿಗ್ರಿ ಮಾಡ್ಕೊಂಡು ಬಂದು ಮಾರ್ತರಾವ್ ಕಲ್ಯಾಣಕರ್ ಎನ್ನುವ ಹಿರಿಯರ ಹೆಸರ ಮೇಲೆ ನಮ್ಮ ಸಮಾಜ ಆಸ್ತಿ ಇತ್ತು. ಆವಾಗ ಅವರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಎಪ್ಪತ್ತೆರಡರಲ್ಲಿ ನಮ್ಮ ಸಮಾಜ ಖಜಾಂಚಿಗಳಾಗಿರ್ತಾರೆ ಅವರು. ಅವಾಗ ಅವ್ರ ಹೆಸರನ್ನ ಆಸ್ತಿ ತೊಗೊಂಡು ಎಲ್ಲರೂ ಪ್ಲಾಟ್ ಹಾಕೊಂಡು ಎಲ್ಲರೂ ಮನೆ ಮಾಡಿ ಉಪಜೀವನ ನಡೆಸ್ಕೊಂಡು ನಡೆದಾರ. ಆದರೂ ಕೂಡ ಈ ಮನುಷ್ಯ ಬಂದು ತಮ್ಮ ಹೆಸರಲ್ಲಿ ಒಂದು ಸಣ್ಣ ಒಂದು ಡೂಪ್ಲಿಕೇಟ್ ಒಂದು ಸಂಘಟನೆ ಮಾಡಿ ಒಂದು ಡೂಪ್ಲಿಕೇಟ್ ಸಂಘಟನೆ ಮಾಡಿ ಆ ಸಂಘಟನೆ ಹೆಸರು ಮೇಲೆ ಡಿಗ್ರಿ ಮಾಡ್ಕೊಂಡಿದ್ದಾನ. ನಂಬಲ್ಲಿ ಬಂದು ಸಮಾಜ ಖಾಟಿಕ್ ಸಮಾಜದವನು ಅಂತಾನ, ನಮ್ಮಲ್ಲಿ ಬಂದು ಖಾಟಿಕ್ ಸಮಾಜದವನು ಅಂತಾನ, ಮತ್ತು ಇಲ್ಲಿ ಹೊರಗೆ ಬಂದು ನಾ ಎಸ್ ಸಿ ಇದ್ದೀನಿ ಅಂತಾನ. ಈಗಾಗಲೇ ಎಸ್ ಸಿ ಸರ್ಟಿಫಿಕೇಟ್ ತೊಗೋಣ ಈಗಾಗಲೇ. ಮತ್ತು ಒಂದು ಎಸ್ ಸಿ ರಿಸರ್ವೇಷನ್ದಾಗ G D A plot allot ಮಾಡ್ಕೊಂಡಿದ್ದಾನೆ. ಆಲಿಶಾನ್ ಬಂಗ್ಲೆ ಕೂಡ ಕಟ್ಟಿದ್ದಾನೆ ಅಲ್ಲಿ. G D A plot allot ಮಾಡ್ಕೊಂಡು ಆಲಿಶಾನ್ ಬಂಗ್ಲೆ ಕೂಡ ಕಟ್ಟಿದ್ದಾನೆ. ಅದೆಲ್ಲ ತನಿಖೆ ಆಗಬೇಕು. ತನಿಖೆ ಆಗಿ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಮತ್ತು ಸಾರ್ವಜನಿಕರಿಗೆ ಏನು ಅವ ಏನು ಡಿಸ್ಟರ್ಬ್ ಮಾಡ್ತಕತ್ತಾನ ಮಾಡಕತ್ತಾನ ಅದನ್ನು ಕೂಡ ಮಟ್ಟ ಹಾಕಬೇಕು. ಸ ಮತ್ತು ಪೊಲೀಸ್ ಆಯುಕ್ತರು ಮತ್ತು ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ಈ ಮಾಧ್ಯಮ ಮೂಲಕ ಕೇಳ್ತೀನಿ. ಅವನದು ಭಾವಚಿತ್ರ ಫೋಟೋ ಚಿತ್ರ ಇಲ್ಲಿದೆ.
ಪ್ಲಾಟಿಗೆ ಒಂಬತ್ತು ಲಕ್ಷ ಕೇಳಕತ್ತಾರ.
ಒಂದು ಪ್ಲಾಟಿಗೆ ಒಂಬತ್ತು ಲಕ್ಷ ಜನರ ಬಳಿ ಬೇಡ್ತಾನ ಅವನು. ಮತ್ತು ಕೋರ್ಟ್ ಆರ್ಡರ್ದಾಗ ತೋರಿಸ್ತಾನೆ, ಒಂಬತ್ತು ಲಕ್ಷ ನೀವು ಕೊಡಲೇಬೇಕು, ನಿಮ್ಮನ್ನ ಪ್ಲಾಟ್ ಒರಿಜಿನಲ್ ಪೇಪರ್ ಮಾಡ್ಕೊಡ್ತೀನಿ ಹಾಗಂತೇಳಿ. ಈಗಾಗಲೇ ಅರವತ್ತು ವರ್ಷದ ಜನ ಮನೆ ಕಟ್ಟಲ್ಲಿ ವಾಸ ಮಾಡಕತ್ತಾರ, ಅಂಥವ್ರಿಗೆ ಬಂದು ಬ್ಲ್ಯಾಕ್ ಮೇಲ್ ಮಾಡಕತ್ತಾರ. ಅವ ಒಬ್ಬನೇ ಅಲ್ಲ, ಅವನ ಜೊತೆ ಸುಮಾರು ಒಂದು ಹತ್ತೆರಡು ಜನ ಅದಾರ. ಅವ ಹನ್ನೆರಡು ಕಳ್ಳರು ಸೇರಿ ನಮ್ಮ ಸಮಾಜದಲ್ಲಿ ಶಾಂತಿ ಭಗ್ನ ಮಾಡಕತ್ತಾರ. ಇವ್ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಕಾನೂನು ಕ್ರಮ ಕೈಗೊಂಡು ಮುಂದಿನ ತನಿಖೆ ನಡೆಸ್ಬೇಕಂತೇಳಿ ಈ ಮಾಧ್ಯಮ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಟೋಟಲ್ ಅಂದ್ರೆ ಎಷ್ಟು ಹಗರಣ ಮಾಡ್ಯಾರ್ರಿ?
ಆ ಮಾಡಿದ ಸಂಘದ ಹೆಸರು ಕಲಬುರಗಿ ಕಲಬುರಗಿ ಜಿಲ್ಲಾ ಖಾಟಿಕ್ ಸಮಾಜ ಅಂತೇಳಿ. ನಮ್ಮದು ಕಲಬುರಗಿ ಜಿಲ್ಲಾ ಖಾಟಿಕ್ ಸಮಾಜ ಅಲ್ಲ, ಸೂರ್ಯವಂಶಿ ಕ್ಷತ್ರಿಯ ಕಲಾಲ್ ಖಾಟಿಕ್ ಸಮಾಜ ಅದ.
ಇದು ನಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ ನಮ್ಮ ಸಮಾಜದ.
ಹತ್ತೊಂಬತ್ತು ನೂರ ಎಪ್ಪತ್ತೆರಡರಾಗ ನಮ್ಮ ಸಮಾಜ ರಿಜಿಸ್ಟ್ರೇಷನ್ ಮಾಡಿದ ಸೂರ್ಯವಂಶಿ ಕ್ಷತ್ರಿಯ ಕಲಾಲ್ ಖಾಟಿಕ್ ಸಮಾಜ ನಮ್ಮ ಸಮಾಜದ. ಅವ ಕಲಬುರಗಿ ಖಾಟಿಕ್ ಸಮಾಜ ಮಾಡಿ ಜನರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡಕತ್ತಾನ. ಇದು ಮಟ್ಟ ಹಾಕಬೇಕು. ಮೊನ್ನೆ ಜಿಲ್ಲಾಧಿಕಾರಿ ಆಗಿ- ಆಗಿರ್ಬೋದು, ಪೊಲೀಸ್ ಆಯುಕ್ತರಾಗಿರ್ಬೋದು, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಮತ್ತು ಪೊಲೀಸ್ ಎ ಸಿ ಪಿ ಅವರಾಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕಾದ್ರೆ ವಿನಂತಿ.
ಅವ ಮೂಲತಃ ಆಂಧ್ರದವ್ರಿ, ಮೂಲತಃ ಆಂಧ್ರದವ, ಇಲ್ಲಿದವ ಅಲ್ಲ, ಮೂಲತಃ ಆಂಧ್ರದವ. ಆದ್ರೂ ಕೂಡ ನಮ್ಮ ಸಮಾಜದವನೇ ಅದಾನ. ನಾವು ಇಲ್ಲ ಅಂತ ಇಲ್ಲ, ನಮ್ಮ ಸಮಾಜದವನೇ ಅದಾನ. ಬಟ್ ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ಹೆಂಗ್ ತೊಗೊಂಡ, ಅವ್ನಿಗೆ ಯಾರು ಕೊಟ್ಟರು? ಕೊಟ್ಟವ್ರ ಮೇಲೆ ಬಿ ಕ್ರಮ ಆಗಬೇಕು, ತೊಗೊಂಡವ್ರ ಮೇಲೆ ಬಿ ಕ್ರಮ ಆಗ್ಬೇಕು. ಕೊಟ್ಟರೆ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ಬೇಕು, ಅವ್ನಿಗೆ ಒಬ್ಬನಿಗೆ ಹೆಂಗೆ ಕೊಡ್ತಾರ? ಆ ಒಂದು ಸರ್ಟಿಫಿಕೇಟ್ ತೊಗೊಂಡು ಜನರಿಗೆ ಎಲ್ಲ ಅಂಜಿಸ್ಲಿಕತ್ತಾನ, ಅಟ್ರಾಸಿಟಿ ಮಾಡ್ತೀನಿ, ಒಳಗೆ ಹಾಕ್ತೀನಿ, ಹಂಗ ಹಿಂಗತ್ತ ಎಲ್ಲ ಭಯಭೀತ ಮಾಡ್ತಾನ.
ಅವ್ರ ಹತ್ರ ಇರೋ ಸರ್ಟಿಫಿಕೇಟ್ ಏನು ಮಹಾರಾಷ್ಟ್ರದ ಏನು ಕರ್ನಾಟಕ?
ಕರ್ನಾಟಕದ ಇಲ್ಲಿಂದ ಅದ ನೋಡ್ರಿ ಸರ್ಟಿಫಿಕೇಟ್, ಇಲ್ಲೇ ನೋಡ್ರಿ.
ಇಲ್ಲಿ ನಮಗೆ ಯಾರಿಗೂ ಕೊಟ್ಟಿಲ್ರಿ, ಅವರಿಗೆ ಕೊಟ್ರ.
ಇದು ಒರಿಜಿನಲ್ ಅದು.
ಕರ್ನಾಟಕದ ಇಲ್ಲಿಂದ ಒರಿಜಿನಲ್ ಸರ್ಟಿಫಿಕೇಟ್ ನೋಡ್ರಿ.
ಗಡುವು ಕೊಟ್ರಿ ಅದು.
ಒಂದು ವಾರ ಒಳಗೆ ಗಡುವು ಕೊಡ್ತೀವಿ ಸರ್. ಒಂದು ವಾರ ಆದ್ಮೇಲೆ ಮತ್ತೆ ಪ್ರತಿಭಟನೆ ಹೋರಾಟ ನಮ್ದು ನಿರಂತರವಾಗಿ ಚಾಲು ಇರ್ತದೆ. ಅವನ ಮೇಲೆ ಕ್ರಮ ಕೈಗೊಳ್ಳತಕ್ಕ ನಾವು ಬಿಡಂಗಿಲ್ಲ. ಮತ್ತು ಅದು ಏನು ಡಿಗ್ರಿ ಆಗ್ಯದ, ಅದು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತ ಕಲ್ತು ಅದು ತನಿಖೆ ಮಾಡಿ ಡಿಗ್ರಿ ರದ್ದುಪಡಿಸ್ಬೇಕಂತೇಳಿ ಈ ಮೂಲಕ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ನಂದಕುಮಾರ್ ನಾಗಭೂಜಂಗಿ, ಕಾಟಿಕ್ ಸಮಾಜ ಮಾಜಿ ಅಧ್ಯಕ್ಷ.